ಜುಲೈ 31 ಬುಧವಾರದ ಸಂಚಿಕೆ ನೀನಾದೆನಾ. ಪ್ರೀತಮ್ ಅವರು ವೇದಾನ ಕರ್ಕೊಂಡು ಬರ್ತಾರೆ. ಆ ಬೆಟ್ಟದ ಮೇಲೆ ಅವರು ಅರೇಂಜ್ಮೆಂಟನ್ನು ಮಾಡಿರ್ತಾರೆ. ಪ್ರೀತಮ್ಮು ವೇದಾಳನ್ನು ಕೈಯನ್ನು ಹಿಡ್ಕೊಂಡು ಕರ್ಕೊಂಡು ಬರ್ತಾನೆ. ವೇದ, ನೀನು ನಿಂತ್ಕೋ, ಇಲ್ಲಿ ನಿಂತ್ಕೋ ವೇದ. ಅಲ್ಲಿ ಹೂವಿನಿಂದ ದಿಲ್ ಮಾರ್ಕ್ ಬಿಡಿಸಿರ್ತಾರೆ. ಅಲ್ಲಿ ವೇದಾಳನ್ನು ಕರ್ಕೊಂಡು ಬಂದು ಅಲ್ಲಿ ಒಳಗಡೆ ಇಲ್ಲಿ ನಿಂತ್ಕೋ ವೇದ, ಇಲ್ಲಿ ನಿಂತ್ಕೋ ಅಂತ ಪ್ರೀತಮ್ ಅವರು ಹೇಳ್ತಾರೆ. ಏನು ಮಾಡ್ತಾ ಇದೆಯಾ ಪ್ರೀತಮ್ ಅಂತ ವೇದ ಅವರು ಕೇಳ್ತಾರೆ. ನೋಡು, ಈ ಸೆಟಪ್ ಎಲ್ಲ ಹೇಗಿದೆ, ಚಂದ ಇದೆಯಲ್ಲ, ಗಾಳಿ ಎಲ್ಲ ಚೆನ್ನಾಗಿ ಬರ್ತಾ ಇದೆಯಲ್ಲ, ನೋಡು ಈ ಮಂಟಪ ನೋಡು ಹೇಗಿದೆ ಅಂತ ಪ್ರೀತಮ್ ಅವರು ಹೇಳ್ತಾರೆ. ವೇದ ಅವರು ನೀನು ಫೋನ್ ಮಾಡು ಅಂತ ಹೇಳ್ತಾರೆ. ಹುಡುಗಿಗೆ ಫೋನ್ ಮಾಡು. ಪ್ರೀತಮ್ ಹೇಳಿರ್ತಾನಲ್ಲ, ಒಂದು ಹುಡುಗಿನ ನಾನು ಹುಡುಗಿನ ತೋರಿಸ್ತೀನಿ ನಾನು ಅಂತ ಕರ್ಕೊಂಡು ಬಂದಿರ್ತಾನೆ. ಆಗ ಫೋನ್ ಮಾಡು ಅಂತ ಅಂದಾಗ ಸುಮ್ಮನೆ ಕಿಶೆಯಿಂದ ಫೋನ್ ತೆಗೆದು, ಹಲೋ ಡಾರ್ಲಿಂಗ್, ಎಲ್ಲಿದೆಯಾ, ಬೇಗ ಬಾ ಡಾರ್ಲಿಂಗ್ ಅಂತ ಹೇಳ್ತಾರೆ. ಹಾಂ, ಸಿಕ್ಬಿಟ್ರು ಸಿಕ್ಬಿಟ್ರು ನನಗೆ, ನನ್ನ ಹುಡುಗಿ ಸಿಕ್ಬಿಟ್ಲು ಅಂತ ಹೇಳಿ ವೇದನ ಹತ್ರ ಬರ್ತಾರೆ. ಹೇ ಏಯ್, ನೀನು ನನ್ನ ಹೆಂಡತಿ, ನಾನು ನಿನ್ನನ್ನು ಪ್ರೀತಿಸಿದ್ದು, ಅಷ್ಟೆಲ್ಲ ಪ್ರೀತಿಸಿದ್ದು ನಾನು, ನೀನೇ ನನ್ನ ಹೆಂಡತಿ ಆಗಬೇಕು ಅಂತ ಪ್ರೀತಮ್ ಅವರು ಹೇಳ್ತಾರೆ. ಪ್ರೀತಮ್, ಏನು ಮಾತಾಡ್ತಾ ಇದೀಯಾ ನೀನು ಅಂತ ವೇದ ಅವರು ಕೇಳ್ತಾರೆ. ಏಯ್, ನಾನು ಇಷ್ಟು ವರ್ಷ, ಇಷ್ಟು ವರ್ಷ ನಿನಗೋಸ್ಕರ ಕಾದಿದ್ದೀನಿ, ಹುಚ್ಚಿನ ಹಾಗೆ ನಿನ್ನನ್ನು ಪ್ರೀತಿಸ್ತಿದ್ದೀನಿ ನಾನು ಅಂತ ಪ್ರೀತಮ್ ಅವರು ಹೇಳ್ತಾರೆ. ಹಾಗೆ ಮುಂದೆ ಬಂದು, ವೇದ ವೇದ, ಇಲ್ಲಿ ನಾನು ನಿನ್ನ ಇಲ್ಲಿ ಇಲ್ಲಿ ಇಟ್ಕೊಂಡಿದ್ದೀನಿ ವೇದ, ಎದೆಯಲ್ಲಿ ಎದೆಯಲ್ಲಿ ತೋರಿಸ್ಕೊಂಡು ಹೇಳ್ತಾರೆ ಪ್ರೀತಮ್ ಅವರು. ಅಷ್ಟು ಪ್ರೀತಿಸ್ತೀನಿ ನಿನ್ನ ಅಂತ ಹೇಳಿ ವೇದನ್ನ ಆ ತಲೆ ಕೂದಲನ್ನು ಹಿಡ್ಕೊಂಡು ಈ ಕಡೆ ಕೇಳ್ತಾರೆ. ಹೀಗೆ ಹೇಳ್ತಾ ಇರ್ತಾರೆ, ತಲೆ ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ, ಇವತ್ತು ಮದುವೆ ನಂದು ಅಂತ ಪ್ರೀತಮ್ ಅವರು ಹೇಳ್ತಾರೆ. ವೇದ ಅವರು, ನನಗೆ ನನ್ನ ಪ್ರಪಂಚ ಅಂದ್ರೇ ವಿಕ್ರಮು ಅಂತ ಹೇಳ್ತಾರೆ. ಇಲ್ಲ, ನಾನು ಇಲ್ಲಿಂದ ಹೋಗ್ತೀನಿ ಅಂತ ಹೇಳ್ತಾರೆ. ಫೋನ್ ಮಾಡ್ತೀನಿ ವಿಕ್ರಮ್ಗೆ ಅಂತ ಫೋನ್ ತೆಗೆದುಕೊಳ್ತಾರೆ. ಅಷ್ಟೊತ್ತಿಗೆ ವೇದ ವೇದ, ಯಾಕೆ ಯಾಕೆ ಏನು ಮಾಡ್ತಾ ಇದೀಯ ನೀನು ಅಂತ ಹೇಳಿ ಫೋನನ್ನು ಕಸ್ದಿಟ್ಕೊಳ್ತಾರೆ ಪ್ರೀತಮ್ ಅವರು. ನನ್ನ ಫೋನನ್ನು ಕೊಡು ನೀನು ಅಂತ ವೇದ ಕೇಳ್ತಾರೆ. ಅವರು ತಮ್ಮ ಜೋಬಲ್ಲೇ ಇಟ್ಕೊಳ್ತಾರೆ ಫೋನ್, ವೇದಗಳನ್ನು ಫೋನ್ನ ಕಡೆಗೆ ಬರ್ತಾರೆ. ಇಲ್ಲಿ ನೋಡು, ಈಗ ಇವತ್ತೇ ನನ್ನ ಮದುವೆ ಅಂತ ಹೇಳ್ತಾರೆ. ಯಾಕೆ ಪ್ರೀತಮ್, ಯಾಕೆ ಈ ರೀತಿ ಮಾತಾಡ್ತಾ ಇದೀಯ ನೀನು, ನಾನು ನಿನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದೆ ಅಂತ ಹೇಳ್ತಾರೆ. ಇಲ್ಲ ವೇದ, ನೀನಂದರೆ ನನಗೆ ಬಹಳ ಇಷ್ಟ, I love you ವೇದ ಅಂತ ಹೇಳಿ ಮಂಡಿ ಊರಿ ಹೇಳ್ತಾರೆ. ನಾನು ನಿನ್ನ ತುಂಬ ಪ್ರೀತಿಸ್ತೀನಿ ವೇದ, ನನಗೆ ನೀನು ಬೇಕು ವೇದ ಅಂತ ಹೇಳ್ತಾರೆ. ಪ್ರೀತಮ್, ಅರ್ಥ ಮಾಡ್ಕೋ, ನನಗೆ ಆಲ್ರೆಡಿ ಈಗ ಮದುವೆ ಆಗಿದೆ ಅಂತ ವೇದ ಅವರು ಹೇಳ್ತಾರೆ. ಅದು ಮದುವೆನಾ? ಇಲ್ಲ, ನಿನಗೆ ಒತ್ತಾಯವಾಗಿ ಕಟ್ಟಿರೋ ತಾಳಿ ಅದು, ಅದನ್ನು ತೆಗೆದು ಬಿಸಾಕು ಅಂತ ವೇದ ಅವರಿಗೆ ಪ್ರೀತಮ್ ಅವರು ಹೇಳ್ತಾರೆ.
ಆಗ ವೇದನ ಕೈ ಹಿಡ್ಕೊಳ್ತಾರೆ ಪ್ರೀತಮ್ ಅವರು. ವೇದ ಕೈಯನ್ನು ತಪ್ಪಿಸ್ಕೊಳ್ತಾರೆ. ವೇದ ನೀನಂದರೆ ನಂಗೆ ಬಹಳ ಇಷ್ಟ ವೇದ ಅಂತ ಹೇಳಿ ಕೈ ಹಿಡ್ಕೊಳ್ತಾರೆ ಪ್ರೀತಮ್ ಅವರು. ಆಗ ಕೈಯನ್ನು ತಪ್ಪಿಸ್ಕೊಂಡು ಹಿಂದೆ ಹಿಂದೆ ಹೋಗ್ತಾ ಇರ್ತಾರೆ. ಅಂದರೆ ಹಿಂದ್ಗಡೆಯಿಂದ ಒಂದೊಂದೇ ಹೆಜ್ಜೆ ಹಿಂದೆ ಹಾಕ್ತಾ ಹೋಗ್ತಾರೆ. ವೇದ ವೇದ ನಿಂತ್ಕೋ, ವೇದ ನಿಂತ್ಕೋ ಅಂತ ಪ್ರೀತಮ್ ಅವರು ಹೇಳ್ತಾ ಇರ್ತಾರೆ. ಅಲ್ಲಿಗೆ ಅದೇ ಟೈಮಲ್ಲೇ ವಿಕ್ರಮ್ ಅವರು ಬರ್ತಾರೆ. ವಿಕ್ರಮ್ ಅವರು ಅಲ್ಲಿಗೆ ಬರೋಕ್ಕಿಂತ ಮುಂಚೆ ಅಲ್ಲಿ ನಿಂತ್ಕೊಳ್ತಾರೆ. ಅಯ್ಯೋ ಎಲ್ಲಿ ಹೋದ್ಲಪ್ಪ ಇವಳು, ದೇವಸ್ಥಾನಕ್ಕೆ ಬಂದು ವಾಪಸ್ ಬರೋದಾದರೆ ಅಲ್ಲಿ ನಮ್ಮನೆಗೆ ನನ್ನ ಕಡೆ ಸಿಗಬೇಕಿತ್ತಲ್ಲ ನಾ ಬರೋ ದಾರಿಯಲ್ಲಿ ಅಂತ ಅಂದ್ಕೊಳ್ತಾ ಇರ್ತಾರೆ. ಅಲ್ಲಿ ಜೋಗಮ್ಮ ಜೋಗತಿಯವರು ಬರ್ತಾರೆ. ಬಂದು ಅವರು ಹೇಳ್ತಾ ಬರ್ತಾರೆ, ಇದು ಬಿಸಿ ರಕ್ತ, ರಕ್ತಪಾತ ಈ ರೀತಿ ಹೇಳ್ತಾ ಬರ್ತಾರೆ. ಆ ರಕ್ತಪಾತ ಇತಿಹಾಸ ಸೃಷ್ಟಿ ಆಗಬೇಕು ಅಂತ ಜೋಗಮ್ಮ ಜೋಗತಿಯವರು ಹೇಳ್ತಾ ಬರ್ತಾರೆ. ಅಲ್ಲೇ ವಿಕ್ರಮವನ್ನು ನೋಡ್ತಾರೆ. ನೋಡು, ನಿನ್ನ ಸೀತೆ ರಾವಣನ ಮುಷ್ಟಿಯಲ್ಲಿದ್ದಾಳೆ, ಹೋಗು ಹೈದಾ, ಬಿಡಿಸ್ಕೊ ಹೋಗು ಅಂತ ಹೇಳಿ ನಗ್ತಾ ಅವರು ಮುಂದೆ ಹೋಗ್ತಾರೆ. ವಿಕ್ರಮ್ ಅವರು ಏನೂ ಮಾತಾಡೋದಿಲ್ಲ. ಅಲ್ಲೇ ಆಟೋ ರಿಕ್ಷಾವನ್ನು ಹತ್ಕೊಳ್ತಾರೆ. ಅಲ್ಲಿಂದ ಹಾಗೇ ಮುಂದೆ ಹೋಗ್ತಾರೆ. ಇಲ್ಲಿ ವೇದ ಹಿಂದೆ ಮಾರಿಂದ ಹಾಗೇ ಬರ್ತಾ ಇರ್ತಾರೆ ಹಿಂದ್ಗಡೆಯಿಂದ. ನಿಂತ್ಕೋ ವೇದ, ಯಾಕೆ ಈ ರೀತಿ ಮಾತಾಡ್ತಾ ಇದೀಯಾ, ನನಗೆ ನೀನಂದರೆ ಬಹಳ ಇಷ್ಟ, ನಾನು ನಿನ್ನ ಎಷ್ಟು ಲವ್ ಮಾಡ್ತಾ ಇದ್ದೀನಿ ಅಂತ ಪ್ರೀತಮ್ ಅವರು ಹೇಳ್ತಾರೆ. ಅವನು ಕಟ್ಟಿರೋ ತಾಳಿಯನ್ನು ಕಿತ್ತು ಬಿಸಾಕು ಅಂತ ಪ್ರೀತಮ್ ಅವರು ಹೇಳ್ತಾರೆ. ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ ನಿನ್ನ ಹತ್ರ ಬರೋದಕ್ಕೆ, ನೀ ನನ್ನ ಹತ್ರ ಬರೋದಕ್ಕೆ ವಿಕ್ರಮ್ನ ಬೇಕು ಅಂತಲೇ ಅವನ ಆಫೀಸಲ್ಲಿ ಅವಮಾನ ಮಾಡೋ ಹಾಗೆ ಮಾಡಿದೆ, ಬೇಕು ಅಂತಲೇ ರೌಡಿಗಳನ್ನು ಇದು ಇಷ್ಟೆಲ್ಲ ಮಾಡಿದ್ದು ನಾನೇ ನಾನೇ ಅಂತ ಪ್ರೀತಮ್ ಅವರು ಹೇಳ್ತಾರೆ. ನೋಡಿದ್ಯಾ ನಾ ಎಷ್ಟು ಕಷ್ಟಪಟ್ಟಿದ್ದೀನಿ, ಓ ಹಾಗಾದರೆ ಇದೆಲ್ಲ ಮಾಡಿಸಿದ್ದು ನೀನಾ, ನಾನು ನಿನ್ನ ಮೇಲೆ ಎಷ್ಟು ನಂಬಿಕೆಯನ್ನು ಇಟ್ಟಿದ್ದೆ, ಆ ನಂಬಿಕೆಯೆಲ್ಲ ಹಾಳು ಮಾಡಿಕೊಂಡೆ ನೀನು ಅಂತ ಹೇಳ್ತಾರೆ. ಅವರು ಪ್ರೀತಮ್ ಅವರು ವೇದ ಅವ್ರ ಕೈ ಹಿಡಿತಾರೆ, ಅಂದರೆ ಬಲವಂತವಾಗಿ ಕೈ ಹಿಡಿತಾರೆ, ನಿಂತ್ಕೋ ಅಂತ. ಇಲ್ಲಿ ನೋಡು, ಆಕಾಶನೇ ಮಂಟಪ, ಭೂಮಿನೇ ಚಪ್ರ, ಇಲ್ಲಿ ನೋಡು, ಇಲ್ಲಿ ನೋಡು ಎಷ್ಟು ಚಂದ, ನಾ ಬಾ ತಾಳಿ ಕಟ್ತೀನಿ ಅಂತ ಹೇಳಿ ತಾಳಿನ ತೆಗಿತಾರೆ ಪ್ರೀತಮ್ ಅವರು. ಅದನ್ನು ತೆಗೆದು ಬಿಸಾಕು, ಅದರಲ್ಲಿ ಏನಿದೆ ಆ ತಾಳಿಯಲ್ಲಿ, ಥರ್ಡ್ ಕ್ಲಾಸ್ ರೌಡಿ ಕಟ್ಟಿರೋ ತಾಳಿ ಅದು ಅಂತ ಹೇಳ್ತಾರೆ. ನೋಡು, ನನಗೆ ನನ್ನ ಪ್ರಪಂಚ ಅಂದ್ರೇ ವಿಕ್ರಮ್ ಅಂತ ಹೇಳ್ತಾರೆ. ಆದರೂ ಒತ್ತಾಯವಾಗಿ ಅವ್ರಿಗೆ ತಾಳಿ ಕಟ್ಟೋದಕ್ಕೆ ಹೋಗ್ತಾರೆ. ಇಲ್ಲಿ ಜಯಮ್ಮ ಅವ್ರ ಮನೆಯಲ್ಲಿ ಜಗನ್ನಾಥ ವಸುವರು ನಿಂತ್ಕೊಂಡಿರ್ತಾರೆ. ತಿಂಡಿ ಹಾಕ್ಕೊಡ್ತೀನಿ ಅತ್ತೆ ಅಂತ ಹೇಳ್ತಾರೆ ವಸುಗೆ. ಅವಾಗ ಹೋಗ್ತಾರೆ ವಸು, ಅತ್ತೆ ನೀವು ಇಲ್ಲೇ ಇರಿ, ನಾನು ತಿಂಡಿ ಹಾಕ್ಕೊಂಡು ಬರ್ತೀನಿ ಅಂತ ಹೇಳ್ತಾರೆ. ಬೇಡ, ನನಗೆ ಯಾಕೋ ಬೆಳಗಿಂದ ಸಂಕಟ ಆಗ್ತಾ ಇದೆ, ವಿಕ್ರಮ್ಗೆ ಫೋನ್ ಮಾಡು ಅಂತ ಹೇಳ್ತಾರೆ. ವಸುವರು ಫೋನ್ ಮಾಡ್ತಾರೆ. ವಸುವರಿಗೆ ಫೋನ್ ಮಾಡಿದ ನಂತರ ಹೇಳ್ತಾರೆ, ಇಬ್ಬರಿಗೂ ತಾಗ್ತಾ ಇಲ್ಲ, ವೇದಾಗೂ ಫೋನ್ ಹೋಗ್ತಾ ಇಲ್ಲ, ಅವರು ಎತ್ತಾ ಇಲ್ಲ, ಇವರು ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಅಯ್ಯೋ ಹಾಳಾದ್ದು ನನ್ನ ಎಡ್ಗಣ್ಣು ಹಾರ್ತಾ ಇದೆ ಅಂತ ಹೇಳ್ತಾರೆ. ವಸುವರು ಹೌದಾ ಎಡ್ಗಣ್ಣು ಹಾರ್ತಾ ಇದೆಯಾ ಅಂತ ಹೇಳ್ತಾರೆ. ಜಗನ್ನಾಥ್ ಅವರು ಯಾಕಮ್ಮ ಏನಾಯಿತು? ನನಗೆ ಚಿಕ್ಕವಳಿದ್ದಾಗ ನಮ್ಮ ತಾಯಿ ಹೇಳ್ತಾ ಇದ್ದರು, ಎಡ್ಗಣ್ಣು ಹಾರ್ತಾ ಇದ್ದರೆ ನಮ್ಮ ಮನೆಯಲ್ಲೇ ನಮ್ಮವರಿಗೆ ಏನಾದರೂ ಆಗುತ್ತೆ, ಅಂದರೆ ಏನಾದರೂ ಸಮಸ್ಯೆ ಉಂಟಾಗುತ್ತೆ ಅಂತ ವಸು ಅವರು ಹೇಳ್ತಾರೆ. ಇಲ್ಲಿ ಪ್ರೀತಮು ಒತ್ತಾಯ ಮಾಡ್ತಾ ಇರ್ತಾನೆ ವೇದಾಗೆ ತಾಳಿ ಕಟ್ಟೋದಕ್ಕೆ, ಅಂದರೆ ಕನ್ವಿನ್ಸ್ ಮಾಡ್ತಾನೇ ಇರ್ತಾನೆ. ನೋಡು ವೇದ, ನಾನು ನಿನ್ನ ಇಷ್ಟು ಪ್ರೀತಿಸ್ತೀನಿ ವೇದ, ನಾನು ನೋಡು ಲಾ ಮುಗಿಸ್ಕೊಂಡು ಬಂದು ನಿನ್ನ ಮದುವೆ ಆಗಬೇಕು ಅಂದ್ಕೊಂಡಿದ್ದೆ, ಅಷ್ಟರಲ್ಲಿ ನೀನು ಅವನನ್ನು ಮದುವೆ ಆದೆ, ಬಲವಂತವಾಗಿ ಕಟ್ಟಿರೋ ತಾಳಿ ಅದು ಅಂತ ಹೇಳ್ತಾನೆ. ನಿನಗೋಸ್ಕರ ನಾನು ಪ್ರಾಣ.